ಜೈ ಶ್ರೀರಾಮ್ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಾನಿವತ್ತೊಂದು ಹೊಸ ವಿಡಿಯೋಂದಿಗೆ ಬಂದೇನಿ. ಅದೇನಂದ್ರೆ ಡ್ರೈ ಫ್ರೂಟ್ ಬರ್ಫಿ. ಬರ್ಫಿ ಕೂಡ ಮಾಡಿದ್ದೀನಿ, ಆಮೇಲೆ ಉಂಡೆ ಕೂಡ ಮಾಡಿದ್ದೀನಿ. ಅದನ್ನು ಹೆಂಗೆ ಮಾಡೇನಿ ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇದನ್ನು ನೀವು ಹದಿನೈದರಿಂದ ಇಪ್ಪತ್ತು ದಿವಸ ಆರಾಮಾಗಿಟ್ಕೊಂಡು ತಿನ್ಬೋದು. ಆಮೇಲೆ ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಾದ ಅಡುಗೆ. ಆಮೇಲೆ ನೋಡಿರಿ, ಇದಕ್ಕೆ ಗಸಗಸೆ ಎಲ್ಲ ಹಚ್ಚೀನಿ, ಹಾಗಾಗಿ ಬಹಳ ಚಲೋ ಆಗಿತ್ತು, ಟೇಸ್ಟಿ ಕೂಡ ಆಗಿತ್ತು. ಆಮೇಲೆ ಇದು ನೀವು ಈಗ ಪೂಜಾ ಎಲ್ಲ ಶುರು ಆಗ್ತದಲ್ಲ ಶ್ರಾವಣ ಮಾಸದಾಗ, ಆ ಟೈಮ್ನಲ್ಲಿ ಇದನ್ನೆಲ್ಲ ಮಾಡಿಟ್ಕೊಂಡ್ಬಿಟ್ಟಿದ್ರೆ ನೀವು ಬೇಕಾದಂಗೆ ತಿನ್ಬೋದು. ಇದಕ್ಕೆ ನೀರು ಕೂಡ ನಾವು ಮುಟ್ಸಿರಂಗಿಲ್ಲ, ಹಾಗಾಗಿ ಚಲೋ ಆಗ್ತದೆ, ಇದು ಸೂಪರಾಗಿ ಆಗ್ತದೆ. ಆಮೇಲೆ ನೋಡಿರಿ, ಎರಡು ಪ್ಯಾಟರ್ನ್ ಮಾಡೀನಿ, ಒಂದು ಉಂಡೆ ಥರನೂ ಮಾಡೀನಿ, ಇಲ್ಲಾಂದರೆ ನಮ್ಗೀಗ ಮಾರ್ಕೆಟ್ ಒಳಗೆ ಸಿಗ್ತದೆ. ಆಮೇಲೆ ಈಗ ಫಂಕ್ಷನ್ಸ್ನೆಲ್ಲ ಮಾಡ್ತಾರಲ್ಲ ಬರ್ಫಿ, ಅದನ್ನು ಕೂಡ ಮಾಡೋದು ತೋರಿಸ್ಕೊಟ್ಟೀನಿ. ಇದಕ್ಕೆ ನಾನು ಎರಡು ಬಟ್ಲ ಖಜ್ಜೂರನ ಸೀಡ್ಲೆಸ್ ಖಜ್ಜೂರ ಸಣ್ಣ ಹೆಚ್ಚಿಟ್ಕೊಂಡೀನಿ. ಆಮೇಲೆ ಗೋಡಂಬಿ ತೊಗೊಂಡಿದ್ದೀನಿ, ಸಣ್ಣ ಹೆಚ್ಚಿಟ್ಕೊಂಡೀನಿ, ಮಖಾನೆ ತೊಗೊಂಡೀನಿ, ಬಾದಾಮಿ ಹೆಚ್ಚಿಟ್ಕೊಂಡೀನಿ ಸಣ್ಣಗೆ, ಡೆಸಿಕೇಟೆಡ್ ಕೊಕೊನಟ್ ತೊಗೊಂಡೀನಿ, ಇಲ್ಲಾಂದ್ರೆ ಒಣ ಕೊಬ್ಬರಿ ನೀವು ಹೆರೆದು ಇಟ್ಕೋಬೋದು. ಕುಂಬಳಕಾಯಿ ಬೀಜ ಕೂಡ ತೊಗೊಂಡೇನಿ. ಆಮೇಲೆ ಗಸಗಸೆ ತೊಗೊಂಡೇನಿ, ಆಮೇಲೆ ಸೌತೆ ಬೀಜ ಅಂತಾರಲ್ಲ ಅದನ್ನು ಕೂಡ ತೊಗೊಂಡೇನಿ. ಸೀಡ್ಸ್ ನೀವು ಯಾವುದಾದ್ರೂ ಸೀಡ್ಸು ತೊಗೋಬೋದು. ಆಮೇಲೆ ಮಖಾನೆ ಏನದಲ್ಲ, ನಮ್ಮ ಹತ್ರ ಭಾಳ ಯೂಸ್ ಮಾಡೋಂಗಿಲ್ಲ, ಅಂದ್ರೆ ನಮ್ಮ ಕಡೆ ಎಲ್ಲ ಮಖಾನೆ ಭಾಳ ಯೂಸ್ ಮಾಡೋಂಗಿಲ್ಲ. ಆದ್ರೆ ಇದ್ರದ್ದು ಒಮ್ಮೆ ಗುಣಗಳು ತಿಳಿತಂದ್ರೆ ಎಲ್ಲರೂ ಕೂಡ ಉಪಯೋಗಿಸ್ಕೊಳ್ಬೋದು ಅಂತ ಅನ್ನಿಸ್ತದೆ. ಏನಂದ್ರೆ ಇದ್ರೊಳಗೆ ನ್ಯೂಟ್ರಿಯೆಂಟ್ಸ್ ಇರ್ತದೆ, ಆಮೇಲೆ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಇರ್ತದೆ ಈ ಮಖಾನೆ ಒಳಗೆ. ಆಮೇಲೆ ಇದು ವೆಯ್ಟ್ ಲಾಸಿಗೆ ಕೂಡ ಬಹಳ ಹೆಲ್ಪ್ ಆಗ್ತದೆ. ಆಮೇಲೆ ಇದನ್ನು ಶುಗರ್ ಲೆವೆಲ್ ಕೂಡ ಮೇಂಟೈನ್ ಮಾಡ್ತದೆ. ಆಮೇಲೆ ಇದು ಆ್ಯಂಟಿ ಆಕ್ಸಿಡೆಂಟ್ ಇದ್ರೊಳಗೆ ಇರ್ತದೆ. ಅಂದ್ರೆ ಈ ಮಖಾನೆ ಕೂಡ ಬಹಳ ಬೆಸ್ಟ್. ಇದನ್ನು ಕಮಲದ ಬೀಜದಿಂದ ಆಗಿರ್ತದೆ ಇದು. ಅದನ್ನು ಕೂಡ ಚೆಂದಾಗಿ ಒಂದು ಚಮಚ ತುಪ್ಪದಾಗ ಹುರಿದಿಟ್ಕೊಂಡು ಈಗ ಇನ್ನೊಂದು ಸ್ವಲ್ಪ ಒಂದು ಸ್ವಲ್ಪ ತುಪ್ಪ ಹಾಕಿ ಗೋಡಂಬಿ ಹುರ್ಕೊಳ್ತೇನೆ. ಅಂದ್ರೆ ನೀವು ಎಲ್ಲ ಡ್ರೈ ಫ್ರೂಟ್ಸ್ ಏನಿರ್ತದಲ್ಲ ಒಂಚೂರು ತುಪ್ಪದಾಗ ಹುರಿದಿಟ್ಕೋಬೇಕು, ಅಂದಾಗ ನಿಮಗೆ ಭಾಳ ದಿವ್ಸ ಬರ್ತದೆ. ಇಲ್ಲ ಹಸಿದೇ ಮಾಡಿದ್ರೆ ನೀವು ಬೇಗ ಖರ್ಚು ಮಾಡಬೇಕಾಗ್ತದೆ. ಈ ರೀತಿ ನೀವು ಮಾಡಿಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿವಸ ಆರಾಮಾಗಿ ಇಟ್ಕೊಂಡು ತಿನ್ಬೋದು, ಫ್ರೆಶ್ ಆಗೇ ಇರ್ತದೆ. ಎಲ್ಲ ಬಿಸಿ ಆಗಬೇಕು ಅಷ್ಟೇ, ಹಂಗೆ ಆಗೋ ಹಂಗೆ ಹುರಿಯೋದು. ಆಮೇಲೆ ಪ್ರಮಾಣ ಅಂದ್ರೆ ಉಳ್ದಿದ್ದು ನೀವು ಬೇಕಾದ ಹಾಕ್ಬೋದು, ಅಷ್ಟೇ ಪ್ರಮಾಣ ಇಷ್ಟೇ ಪ್ರಮಾಣ ಅಂತಿಲ್ಲ. ಆದರೆ ಖಜ್ಜೂರದ ಪ್ರಮಾಣ ಜಾಸ್ತಿ ಇರಬೇಕು, ಅಂದಾಗ ನಿಮಗೆ ಖಜ್ಜೂರದ ಫ್ಲೇವರ್ ಬರ್ತದೆ. ಆಮೇಲೆ ಶುಗರ್ ಇರ್ತದಲ್ಲ, ಅವರು ಕೂಡ ಇದನ್ನು ತಿನ್ಬೋದು. ಬೆಲ್ಲ ಒಂದು ಸ್ವಲ್ಪ ಮುಟ್ಟಿಸ್ದೆ ಮಾಡಿಕೊಂಡು ತಿನ್ಬೋದು. ಈಗ ನೋಡಿರಿ, ಡೆಸಿಕೇಟೆಡ್ ಕೋಕೋನಟ್ ನಾವು ಹಾಗೆ ಹಾಕ್ಬೋದು, ಆದರೂ ಕೂಡ ನಾನೊಂದು ಸ್ವಲ್ಪ ಇದನ್ನು ಬಿಸಿ ಮಾಡ್ಕೊಳಕತ್ತೀನಿ. ಅಂದಾಗ ಏನಾಗ್ತದೆ, ನಾವು ಭಾಳ ದಿವಸ ಇಡ್ತೀನಿ ಅಂತ ಹೇಳಿದ್ನಲ್ಲ, ಈ ರೀತಿ ಎಲ್ಲನೂ ನಾವು ರೋಸ್ಟ್ ಮಾಡಿ ಇಟ್ಕೊಂಬಿಟ್ರೆ, ಹುರಿದು ಹಾಕಿದ್ರೆ ನೀವು ಇಟ್ಕೋಬೋದು. ಆಮೇಲೆ ನೋಡಿರಿ, ಮಖಾನಿ ಹುರಿದು ಇಟ್ಟಿದ್ದೆ, ಆರಿದ ಮೇಲೆ ಈ ರೀತಿ ಪೌಡರ್ ಮಾಡಿ ಇಟ್ಕೊಂಡೀನಿ. ಖಜ್ಜೂರನ ಮಿಕ್ಸಿಗೆ ಹಾಕಿ ಇಟ್ಕೊಂಡೀನಿ. ಆಮೇಲೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡೇನಿ, ಯಾಕಂದ್ರೆ ಸ್ವಲ್ಪ ಸಿಹಿ ಮುಂದಿರಲಿ ಚೆನ್ನಾಗಿರ್ತದಂತ ತೊಗೊಂಡೇನಿ. ನೀವು ಬೆಲ್ಲ ಬೇಡ ಅಂದ್ರೆ ಖಜ್ಜೂರದ ಪ್ರಮಾಣ ಇನ್ನೂ ಹೆಚ್ಚು ಮಾಡ್ಕೋಬೋದು. ನೀವು ಉಂಡೆ ಮಾಡೋ ಮುಂದೆ ನಿಮಗೆ ಅಕಸ್ಮಾತ್ ಬರಲಿಲ್ಲ ಅಂತಂದ್ರೆ ಉಂಡೆ ಆಗ್ಲಿಕ್ಕೆ ಆಗವಲ್ತು ಅಂದ್ರೆ ಇನ್ನೊಂಚೂರು ನೀವು ಖಜ್ಜೂರ ಮಿಕ್ಸಿಗೆ ಹಾಕಿ ಅದನ್ನು ನೀವು ಇದ್ರೊಳಗೆ ಮಿಕ್ಸ್ ಮಾಡಿಕೊಂಡು ಮಾಡ್ಕೋಬೋದು. ನೀವು ಮೂರು ಬಟ್ಲನೂ ಹಾಕ್ಕೋಬೋದು, ಜಾಸ್ತಿ ಕೂಡ ಹಾಕ್ಕೋಬೋದು. ಈಗ ನೋಡಿರಿ, ನಾವು ಒಂದು ಅರ್ಧ ಬಟ್ಲದಷ್ಟು ಬೆಲ್ಲ ಹಾಕಿ ಕೈ ಆಡಿಸ್ಲಿಕತ್ತೇನಿ. ಪಾಕ ಮಾಡಬಾರ್ದು, ಬೆಲ್ಲ ಒಂದು ಸ್ವಲ್ಪ ಕರಗಬೇಕಷ್ಟೇ ಇದು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ. ಆಮೇಲೆ ಇದೇನು ಡ್ರೈ ಫ್ರೂಟ್ ಬರ್ಫಿ ಏನದಲ್ಲ, ನಾ ಈಗ ಮಾರ್ ಅಂದ್ರೆ ಫಂಕ್ಷನ್ ಒಳಗೆ ಎಲ್ಲ ಕಡೆ ಭಾಳ ತಿಂದಿದ್ದೆ, ಭಾಳ ಟೇಸ್ಟಿ ಅನ್ನಿಸ್ತು. ಆಮೇಲೆ ಈಗ ಪಿತ್ತ ಎಲ್ಲ ಜಾಸ್ತಿ ಆಗಿರ್ತದಲ್ಲ, ಆ ಟೈಮ್ನಾಗ ಇದನ್ನು ನಾವು ಮಾಡ್ಕೊಂಡು ತಿಂದ್ರೆ ಪಿತ್ತ ನಮ್ಮದು ಕಮ್ಮಿ ಆಗ್ತದೆ. ಸೊ ಹೆಲ್ಪ್ ಫುಲ್ ಬಹಳ ಹೆಲ್ಪ್ಫುಲ್ ಆದಂಥ ಡಿಶ್ ಇದು. ಈಗ ನೋಡಿರಿ, ಬೆಲ್ಲ ಬರೀ ಕರಗಿಸ್ಕೊಳಕತ್ತೇನೆ, ಪಾಕ ಏನೂ ಮಾಡಬೇಕಂತಿಲ್ಲ ಇದಕ್ಕೆ. ಇದರಲ್ಲೇ ಖರ್ಜೂರ ಕೂಡ ಹಾಕ್ತಿದ್ದೀನಿ. ಒಂದು ಎರಡು ಚಮಚ ಅಷ್ಟು ತುಪ್ಪ ಹಾಕಿದೆ, ಅಥವಾ ಒಂದು ಚಮಚ ತುಪ್ಪ ಹಾಕಿದರೂ ಕೂಡ ನಡೀತದೆ. ಈಗ ಚೆಂದಾಗಿ ಖರ್ಜೂರ ಹಾಕಿ ಕೈ ಆಡಿಸೋಣಂತ. ಖರ್ಜೂರ ಹಾಕಿ ಕೈ ಆಡಿಸಿ ಆಫ್ ಮಾಡಿಬಿಡಬೇಕು. ಆಮೇಲೆ ನೀವು ಎಲ್ಲ ಡ್ರೈ ಫ್ರೂಟ್ಸನ್ನು ಹಾಕ್ರಿ. ಏನು ಅದನ್ನು ಸಣ್ಣ ಮಾಡಿಟ್ಕೊಂಡಿರ್ತೀರಲ್ಲ ಅಷ್ಟು ಹಾಕ್ರಿ. ಆಮೇಲೆ ಬೇಕು ನಿಮ್ಗೆ ಉಂಡೆ ಮಾಡ್ಲಿಕ್ಕೆ ಬರುವಲ್ತಂದ್ರೆ ಇನ್ನೊಂದು ಸ್ವಲ್ಪ ಬಿಸಿ ಮಾಡಿರಿ. ಇಲ್ಲ ಟೇಸ್ಟ್ ಒಳಗೆ ಸಿಹಿ ಕಮ್ಮಿ ಅನ್ನಿಸ್ತದ ಅಂತ ಅನಿಸಿದ್ರೆ ಇನ್ನೊಂದು ಸ್ವಲ್ಪ ಖರ್ಜೂರ ಮಿಕ್ಸಿಗೆ ಹಾಕಿ ಹಾಕ್ರಿ. ಬೇಡಪ್ಪ ನಮ್ಗೆ ಅವೆರಡೂ ಬೇಡ ಅಂತಂದ್ರೆ ಬೆಲ್ಲ ಕೂಡ ನೀವು ಕರಗಿಸಿ ಇದ್ರೊಳಗೆ ಮಿಕ್ಸ್ ಮಾಡ್ಕೋಬೋದು. ನೀವು ಯಾವ ರೀತಿ ಮಾಡಿದರೂ ಕೂಡ ಚೆನ್ನಾಗಿ ಆಗ್ತದೆ ಇದು. ಖರ್ಜೂರ ಫ್ಲೇವರ್ ಹೆಚ್ಚಿಗೆ ಬೇಕಂದರೆ ಸ್ವಲ್ಪ ಪ್ರಮಾಣ ಹೆಚ್ಚು ಹಾಕಬೇಕಷ್ಟೇ. ಈಗ ನೋಡಿರಿ, ಚೆನ್ನಾಗಿ ಕರಗ್ತು. ಈಗ ಗ್ಯಾಸ್ ಆಫ್ ಮಾಡೇನಿ. ಈಗ ಒಂದೊಂದೇ ಐಟಮ್ ಹಾಕ್ತಾ ಹೋಗ್ತೀನಿ. ಫಸ್ಟ್ ಡೆಸಿಕೇಟೆಡ್ ಕೊಕೊನಟ್ ಇದನ್ನು ಹಾಕ್ಬೋದು. ಇಲ್ಲ ಅಂತಂದ್ರೆ ಒಣ ಕೊಬ್ಬರಿ ಇರ್ತದಲ್ಲ, ಅದನ್ನು ಸಣ್ಣ ತುರಿ ಒಳಗೆ ಹುರ್ಕೊಂಡು ಅದನ್ನು ಕೂಡ ಚೆಂದಾಗಿ ಹುರಿದು ಹಾಕಬೇಕು. ಆಮೇಲೆ ಎಲ್ಲ ನೈನ್ ಡ್ರೈ ಫ್ರೂಟ್ ಹುರ್ಕೊಂಡಿದ್ನಲ್ಲ ಅಷ್ಟು ಕೂಡ ಹಾಕೀನಿ ಇದ್ರೊಳಗೆ. ಈಗ ನಿಮ್ಮ ಮಖಾನೆ ಬೇಡಪ್ಪ ನಮ್ಗೆ ಹಾಕೋದು ಅಂತಂದ್ರೆ ಅವಲಕ್ಕಿ ಕೂಡ ನೀವು ತುಪ್ಪದಾಗ ಕರಿದು ಹಾಕ್ರಿ. ಅದು ಕೂಡ ನಿಮಗೆ ಒಂದಿಷ್ಟು ತಿನ್ನೋ ಮುಂದೆ ಕುರು ಕುರು ಚೆನ್ನಾಗಿ ಬರ್ತದೆ. ಮಖಾನೆ ಬೇಡ ಅನ್ನೋರು ಕೂಡ ಇದನ್ನು ಹಾಕ್ಬೋದು, ಅವಲಕ್ಕಿ ಕರಿದು ಹಾಕ್ಬೋದು. ಇಲ್ಲಾಂದರೆ ಇದನ್ನು ಬಿಡಲೂಬೋದು, ಇದನ್ನು ಆಪ್ಷನಲ್ ಅದ, ಹಾಕಲೇಬೇಕು ಅಂತೇನಿಲ್ಲ. ಆದರೆ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ತಿನ್ನೋ ಮುಂದೆ ಕುರು ಕುರು ಅಂಥೇಳಿ, ಹಾಗಾಗಿ ನಾನು ಹಾಕೇನಿ. ಈಗ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಲಿಕತ್ತೀನಿ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿದೆ, ಟೇಸ್ಟ್ ಚೆನ್ನಾಗಿ ಬರ್ತದಂಥೇಳಿ. ಇದನ್ನು ಆರಿದ ಮೇಲೆ ಕೂಡ ಮಾಡ್ಬೋದು. ಬೇಕಾದ್ರೆ ನೀವು ಇನ್ನೊಂದು ಸ್ವಲ್ಪ ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು. ಸುಲಭವಾಗಿ ಮಾಡುವಂಥದ್ದು ಸ್ವೀಟ್ ಅದ ಇದು. ಬುಟ್ಟಿ ಬಿಸಿ ಇದ್ದಾಗ ಚೆನ್ನಾಗಿ ಕೈ ಆಡಿಸ್ಬಿಟ್ರೆ ಎಲ್ಲ ಕಡೆ ಆ ಖರ್ಜೂರ ಆಮೇಲೆ ಬೆಲ್ಲ ಏನು ಮಿಕ್ಸ್ ಮಾಡಿದ್ವಲ್ಲ ಅದು ಸೇರ್ಕೋತದ. ಹಾಗಾಗಿ ಚೆನ್ನಾಗಿ ಕೈ ಆಡಿಸಿದೆ. ಈಗ ಇದನ್ನು ನೀವು ಬೇಕಾದ್ರೆ ರೋಲ್ ಕೂಡ ಮಾಡ್ಬೋದು, ಇಲ್ಲ ಬರೀ ನೀವು ಉಂಡೆ ಮಾಡಿಡ್ತೀವಿ ಅಂತಂದ್ರೆ ಆ ಟೈಪ್ ಕೂಡ ಮಾಡ್ಬೋದು. ಈಗ ಇದು ಬಿಸಿ ಜಾಸ್ತಿ ಇತ್ತಂತ ಹೇಳಿ ಬಿಟ್ಟಿದ್ದೆ. ಆಮೇಲೆ ಒಂದು ನೋಡಿರಿ, ಅದನ್ನೊಂದು ಸ್ವಲ್ಪ ತೊಗೊಂಡು ಈ ರೀತಿ ರೋಲ್ ಮಾಡಿಕೊಂಡೆ.
ಆಮೇಲೆ ಬಟರ್ ಪೇಪರ್ ಇರ್ತದಲ್ಲ, ಅಥವಾ ನನ್ನ ಹತ್ರ ಇದು ತಾಳಿಪಿಟ್ಟು ಹಚ್ಚುವಂಥ ಪೇಪರ್ ಅದ ಇದು, ಇದ್ರ ಮೇಲೆ ಇಟ್ಕೊಂಡು ಈ ರೀತಿ ರೋಲ್ ಮಾಡಿದೆ. ಅದಕ್ಕೆ ಮೇಲೆ ಗಸಗಸೆ ಹಚ್ಲಿಕತ್ತೀನಿ. ನೀವು ಫಂಕ್ಷನ್ ಒಳಗೆಲ್ಲ ತಿಂದಿರ್ಬೋದು, ಮೇಲೆ ಗಸಗಸೆ ಕೋಟೆಡ್ ಇರ್ತಾವೆ ಡ್ರೈ ಫ್ರೂಟ್ಸು. ಅದೇ ರೀತಿ ನಾನು ಮಾಡ್ಲಿಕ್ಕೆ ಪ್ರಯತ್ನ ಮಾಡೇನಿ, ಭಾಳ ಚಲೋ ಆಗ್ಯದ ಅದು. ಈಗ ನೋಡಿರಿ, ಈ ರೀತಿ ಗಸಗಸೆ ಉದುರಿಸಿ ಅದ್ರ ಮೇಲೆ ಒಂದು ಸಲ ರೋಲನ್ನು ಕೈಯಾಡಿಸ್ಬಿಟ್ರೆ ಚೆನ್ನಾಗಾಗ್ತದೆ ಅದು. ನೀವು ಯಾವ ಶೇಪ್ ಆದರೂ ಕೊಡ್ಬೋದು, ಹಾರ್ಟ್ ಶೇಪ್ ಆದರೂ ಕೊಡ್ಬೋದು, ಅಥವಾ ಈ ರೀತಿ ರೋಲ್ ಮಾಡ್ಬೋದು, ಅಥವಾ ರೌಂಡ್ ಆದರೂ ಕಟ್ ಮಾಡ್ಬೋದು, ಚೆನ್ನಾಗಾಗಿರ್ತದೆ ಅದು. ಈಗ ನೋಡಿರಿ, ಇದನ್ನು ಪೇಪರ್ ಏನದಲ್ಲ ಅದರೊಳಗೆ ಈ ರೀತಿ ಫುಲ್ ಕ್ಲೋಸ್ ಮಾಡಿ ಇದನ್ನು ಫ್ರಿಜ್ ಒಳಗೆ ಒಂದು ಹಾಫ್ ಆ್ಯನ್ ಅವರ್ ಇಟ್ಬಿಟ್ಟೆ ನಾನು. ಸದ್ಯಕ್ಕೆ ತೆಗಿಲಿಕ್ಕೆ ಹೋಗಲಿಲ್ಲ. ಫ್ರಿಜ್ ಒಳಗೆ ಇದನ್ನು ಒಂದು ಅರ್ಧ ತಾಸಿಂದ ಒಂದು ತಾಸು ತನಕ ಈ ರೀತಿ ಇಟ್ಬಿಡೋದು ಇದನ್ನು, ಅಂದ್ರೆ ಅದು ಸೆಟ್ ಆಗ್ತದೆ. ಇನ್ನು ಉಳಿದಿದ್ದು ಏನು ಮಾಡಿದೆ ನಾನು, ಉಂಡೆಗಳು ಮಾಡಿದೆ. ಒಂದು ಉಂಡೆ ತಿಂದು ಒಂದು ಗ್ಲಾಸ್ ಹಾಲು ಕುಡಿದ್ಬಿಟ್ರೆ ಹೊಟ್ಟೆ ಶಾಂತನೂ ಇರ್ತದೆ. ಆಮೇಲೆ ನಿಮಗೆ ಏನು ಪ್ರೋಟೀನ್, ವಿಟಾಮಿನ್ ಎಲ್ಲ ಕೂಡ ನಮಗೆ ಸಿಗ್ತದೆ. ನೋಡಿರಿ ಎಷ್ಟು ಚೆನ್ನಾಗಿ ಉಂಡೆಗಳು ಕೂಡ ಬರ್ಲಿಕತ್ತದ ಮಾಡಲಿಕ್ಕೆ. ಯಾಕಂದ್ರೆ ಬೆಲ್ಲನೂ ಒಂದು ಸ್ವಲ್ಪ ಕರಗಿಸಿದ್ವಿ, ಇಲ್ಲಾಂದ್ರೆ ಬರೀ ನೀವು ಉತ್ತತ್ತಿ ಅಥವಾ ಇದೇನು ಖರ್ಜೂರ ಹಾಕಿನಲ್ಲ ಅದನ್ನು ಕರಗಿಸಿ ಒಂದು ಎರಡು ನಿಮಿಷ ಕೈಯಾಡಿಸ್ಬೇಕು. ಅದನ್ನು ಕೂಡ ಹಾಕಿ ಮಾಡಿದ್ರೆ ಇದೇ ರೀತಿ ಆಗ್ತದೆ. ಈಗ ನೋಡಿರಿ ಸೂಪರಾಗಿರುವಂಥ ಉಂಡೆಗಳು ಕೂಡ ರೆಡಿ ಆದವು. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ನನಗೆ. Thank you so much. ನೀವು ಕಮೆಂಟ್ ಮಾಡ್ಲಿಕತ್ತೀರಿ, ಇದೇ ರೀತಿ ಕಮೆಂಟ್ ಮಾಡಿರಿ, ನನಗೆ ಸ್ಫೂರ್ತಿ ಸಿಗ್ತದೆ. ಈಗ ನೋಡಿರಿ, ಇದಕ್ಕೂ ಕೂಡ ಗಸಗಸೆ ಹಚ್ಚಲಿಕತ್ತೀನಿ ಮೇಲೆ. ಆ ರೋಲಿಗೆ ಕೂಡ ನಾನು ಗಸಗಸೆ ಹಚ್ಚಿಟ್ಟಿದ್ದೆ, ಅದೇ ರೀತಿ ಉಂಡೆಗಳಿಗೂ ಕೂಡ ಮೇಲೆ ಹಚ್ಚಲಿಕತ್ತೀನಿ. ಗಸಗಸೆ ತಿಂದ್ರೆ ನಿದ್ದೆ ಬಂದಂಗೆ ಅನ್ನಿಸ್ತದೆ. ಸೊ ಅಂದ್ರೆ ಹೆಲ್ತಿಗೂ ಕೂಡ ಅದು ಒಂದು ಒಳ್ಳೆಯ ಪದಾರ್ಥ, ಹಿಂಗಾಗಿ ಅದನ್ನು ಕೂಡ ಹಾಕಿದ್ದು. ನೋಡಿರಿ ಎಷ್ಟು ಸೂಪರಾಗಿ ಮೇಲೆ ಗಸಗಸೆ ಕೋಟೆಡ್ ಆಗಿದ್ದದ, ಅದನ್ನು ನಾನು ನಿಮಗೆ ತೋರಿಸ್ಲಿಕತ್ತೇನಿ. ಆಮೇಲೆ ಇದು ಭಾಳ ಸಿಹಿ ಆಗಂಗಿಲ್ಲ, ಬರೀ ನೀವು ಖರ್ಜೂರ ಹಾಕಿ ಮಾಡಿದ್ರೆ ಭಾಳ ಸಿಹಿ ಅಂತ ಆಗಂಗಿಲ್ಲ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಆಮೇಲೆ ಕಮೆಂಟ್ ಒಳಗೆ ಬರೀರಿ ನಿಮ್ಗೆ ಹೆಂಗೆ ಅನ್ನಿಸ್ತು, ನೀವು ಮನೆಯೊಳಗೆ ಟ್ರೈ ಮಾಡಿದ್ರ ಅಂಥೇಳಿ. ಅಂದರೆ ನನಗೆ ಖುಷಿ ಆಗ್ತದೆ, ಮತ್ತು ಹೊಸ ವಿಡಿಯೋನ ತೊಗೊಂಬರ್ಬೇಕು ಅನ್ನಿಸ್ತದೆ. ನಾನು ಏನೇ ಸ್ವೀಟ್ ಮಾಡಲಿ, ಖಾರ ಮಾಡಲಿ, ಅಥವಾ ದಿನದ ಅಡುಗೆ ಕೂಡ ನಾನು ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ನಾನು ಯಾವ ರೀತಿ ಸುಲಭವಾಗಿ ಮಾಡ್ತೇನೆ ಅವನ್ನ ಅಂಥೇಳಿ ನಾನು ನಿಮಗೆ ವಿಡಿಯೋ ಮೂಲಕ ತೋರಿಸ್ಕೊಡ್ತೇನೆ. ನೋಡಿರಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ಲಿಕತ್ತದ. ನಾವು ಬರೀ ತಿಂದಿರ್ತೀವಿ, ಆದ್ರೆ ಮಾಡಿದ್ರೆ ಅದೇನೊಂದು ಖುಷಿ ಸಿಗ್ತದಲ್ಲ, ಮತ್ತೆಲ್ಲೂ ಸಿಗಂಗಿಲ್ಲ. ಮತ್ತೆ ಸಿಕ್.